ನಮಸ್ಕಾರ ಸ್ನೇಹಿತರೆ, ಒಂದು ಭಾಷೆಯನ್ನ ಹೇರಿಕೆ ಮಾಡಿದರೆ ಯಾರು ಕಲಿಯುತ್ತಾರೆ ಅಂತ ನಟ kamal hassan ಅವರು ಪ್ರಶ್ನೆ ಮಾಡಿದ್ದಾರೆ. ಅವರು ಕಳೆದ ಒಂದೂವರೆ ತಿಂಗಳ ಅವಧಿಯಲ್ಲಿ ಭಾಷಾ ವಿಚಾರವಾಗಿ ಮಾತನಾಡಿರುವ ಶೇಕಡಾ ತೊಂಬತ್ತು ವಿಷಯಗಳು ಭಾಷಾ ವಿವಾದ ಸ್ವರೂಪವನ್ನೇ ಪಡೆದುಕೊಂಡಿದೆ. ತಮಿಳು ಭಾಷೆಯಿಂದಲೇ ಕನ್ನಡ ಉದಯಿಸಿದೆ. ಕನ್ನಡದ ತಾಯಿ ತಮಿಳು ಅಂತ ನಟ kamal hassan ಹೇಳಿರುವ ವಿವಾದ ಇನ್ನೂ ತಣ್ಣಗಾಗಿಲ್ಲ. ಈ ರೀತಿ ಇರುವಾಗಲೇ ಮತ್ತೊಂದು ಹೇಳಿಕೆಯನ್ನ ನೀಡುವ ಮೂಲಕ ಮತ್ತೆ ಚರ್ಚೆಯಲ್ಲಿದ್ದಾರೆ. ಕರ್ನಾಟಕದಲ್ಲಿ ಹಿಂದಿ ಹೇರಿಕೆಯ ವಿರುದ್ಧ ಅಭಿಯಾನ ಜೋರಾಗಿದೆ. ಕರ್ನಾಟಕಕ್ಕೆ ಬರುವವರು ಹಿಂದಿ ಕಲಿಯಬೇಕು ಎಂದು ಒತ್ತಾಯಿಸಲಾಗ್ತಿದೆ. ಈ ರೀತಿ ಇರುವಾಗಲೇ ನಾನು ಹಿಂದಿ ಏಕೆ ಕಲಿತೆ ಹಾಗೂ ಹೇರಿಕೆಯಿಂದ ಯಾರು ಯಾವುದೇ ಭಾಷೆ ಕಲಿಯಲ್ಲ ಎನ್ನುವ ವಿಚಾರಗಳ ಬಗ್ಗೆ ಅವರು ಮಾತನಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭಾಷೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಟ kamal hassan ಅವರು ಒಂದಲ್ಲೊಂದು ಹೇಳಿಕೆಗಳನ್ನ ಕೊಡುತ್ತಲೇ ಇದ್ದಾರೆ. ಮೊದಲನೇದಾಗಿ, ನಿಮ್ಮ ಸುತ್ತಮುತ್ತಲಿನ ರಾಜ್ಯಗಳ ಭಾಷೆ ಕಲಿಯಿರಿ, ಆಮೇಲೆ ಹಿಂದಿ ಕಲಿಯುವಿರಂತೆ ಅಂತ ಹೇಳಿದ್ದರು. ಇದಾದ ಮೇಲೆ ತಮಿಳಿನಿಂದ ಕನ್ನಡ ಬಂದಿದೆ ಎಂದಿದ್ದರು. ಇದೀಗ ನಾನ್ಯಾಕೆ ಹಿಂದಿ ಕಲಿತೆ ಹಾಗೂ ಭಾಷೆ ಹೇರಿಕೆಯ ವಿಚಾರವಾಗಿ ಅವರು ಮಾತನಾಡಿದ್ದಾರೆ. ಈ ಮೂಲಕ ಒಂದೂವರೆ ತಿಂಗಳ ಅವಧಿಯಲ್ಲಿ ಅವರು ಭಾಷಾ ವಿಚಾರಕ್ಕೆ ಸಂಬಂಧಿಸಿದಂತೆ ಸರಣಿ ಹೇಳಿಕೆಗಳನ್ನ ಕೊಟ್ಟಂತೆ ಆಗಿದೆ. kamal hassan ಅವರು ನಟರಷ್ಟೇ ಅಲ್ಲ, ತಮಿಳುನಾಡಿನ ಉದಯೋನ್ಮುಖ ಪಕ್ಷದ ರಾಜಕಾರಣಿಯೂ ಹೌದು. ಹೀಗಾಗಿ ಅವರು ನೀಡುವ ಹೇಳಿಕೆಗಳನ್ನ ರಾಜಕಾರಣಿಯೊಬ್ಬರ ಮಾತುಗಳಂತೆಯೂ ಗಮನಿಸಲಾಗುತ್ತದೆ. ಇವರು ಇದೀಗ ಅಲ್ಲಿನ ಆಡಳಿತಾರೂಢ ದ್ರಾವಿಡ ಮುನ್ನೇತ್ರ ಕಳಂಗಂ ಪಾರ್ಟಿಯೊಂದಿಗೆ ಮೈತ್ರಿ ಮಾಡಿಕೊಂಡು ರಾಜ್ಯಸಭೆ ಪ್ರವೇಶ ಮಾಡುವ ತರಾತುರಿಯಲ್ಲಿ ಇದ್ದಾರೆ. ಹೀಗಾಗಿ ಅವರು ಭಾಷೆಯ ಬಗ್ಗೆ ಕೊಡುತ್ತಿರುವ ಹೇಳಿಕೆಗಳು ಭಾರೀ ಚರ್ಚೆಗೆ ಕಾರಣವಾಗಿದೆ. ಯಾವುದೇ ಭಾಷೆಯನ್ನು ಹೇರಿಕೆ ಮಾಡಿದರೆ ಯಾರು ಕಲಿಯುವುದಿಲ್ಲ, ಅನಿವಾರ್ಯತೆ ಸೃಷ್ಟಿಯಾದರೆ ಮಾತ್ರ ಕಲಿಯುತ್ತಾರೆ ಎಂದಿದ್ದಾರೆ. ಭಾಷೆಯನ್ನ ನಾವು ಯಾವುದೇ ಹೇರಿಕೆ ಇಲ್ಲದೆ ಇದ್ದಾಗ ಮಾತ್ರ ಕಲಿಯುತ್ತೇವೆ. ಅಂತಿಮವಾಗಿ ಶಿಕ್ಷಣದ ಬಗ್ಗೆ ಮಾತನಾಡಬೇಕು, ಆ ದಾರಿಯಲ್ಲಿ ಅಡೆತಡೆಗಳು ಇರಬಾರ್ದು ಎಂದಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.